ಏನು ಒಟ್ಟ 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 ಸಲತಿದ ಓ ಸಂಗ್ಯಾ ಏನಿಲ್ರಿ ನೋಡ ನಾ ಮಾಡಾ ಪ್ರಯತ್ನ ಮಾಡಿದೀನಿ ಏ ಸಂಖ್ಯಾ ಏನ್ ಪ್ರಯತ್ನ ಮಾಡ್ತೀವಿ ಓ ಏನ್ ಪ್ರಯತ್ನ ಮಾಡ್ತೀವಿ ಆ ಪೊಸಿಷನ್ ಪಾರ್ಟಿವ್ರು ನೋಡು ಆ ಆ ಉಳ್ಳಾಗಡ್ಡಿ ನೋಡು ಓ ಏನ್ ತಿಂಡಿಲ್ಲ ಇದ್ರಾಗ ಏನ ಅಕ್ಕಿ ಮುಂದ ನಾ ಕೆತ್ತ ಕೆತ್ತ ಕುಂತಿ ಕೆತ್ತ ತೋರ್ಸ್ಲಿ ತೋರ್ಸ್ಲಿಲ್ಲ ಅಂದ್ರ ಗಂಡಸರಾಗಿ ಬುಟ್ಟಿ ಏನ್ ಪ್ರಯತ್ನ சோத்துபார சோத்து வந்து நோட் கள ஜீ நோட் கண்டமக்குளவான மக்களீ மகன்க் சா கிரிக்கி முஞ்சாத்து பாக் இத ನೋಯೆ ನೋಯೋ ಮಾರಾಯ ನೀ ಮೊದಲೇ ಈ ಮಾತು ಹೇಳಿದ್ದೆ ಅಂದ್ರೆ ಎಲ್ಲ ಮಕ್ಕಳು ಆಯೆ ಅಂತಂದ್ರೆ ನಾ ಯಾಕ ಕೂರ್ ತುಂಬಾ ಸಾದಾ ಮಾಡಿದೋ ರೀತಿ ಇತ್ತು ಈ ইলেকشن ಸಹಕ ইলেকشن ತವಾದ ಬಿಡ್ತಿತ್ತು ಮಗನೇ ನನಗೆ ಅಲ್ಲಿ ಇದೀ ইলেকಷನಾರ್ ರಾಜಕೀಯದ ನಾನು எதுಕ್ಕೆ ಇರುತೀನ ಮಗನ ನೀನೇ ಗೌಡಾ ನೀ ಗೆದ್ದು ಬಿಡ್ತೀಯಾ ಗೆದ್ದು ಬಿಡ್ತೀಯಾ ಅಂತ ನನಗೆ ಕುಟ್ಟಿ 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 ಹೇಳ್ತಿರೋದ ಬದಕ್ಕೆ ಇತ್ತು ಈ ಸಂಘದಂತರು ಬಿಡೋ ನಾನು ಜನ ಮಕ್ಕಳು ಬಿಡೋ ಬಿಡುತ್ತಾ ಅವರಗೆ ನನ್ನ ಆಪೋಸಿಟ್ ಸಂಘವು ಉಳ್ಳೋಕಕ್ಕೆ ಸತ್ತು ನಾನು ನಿನ್ನ ಕತಾವುತನು ᱱᱩᱱ ᱵᱚᱲᱮ ᱠᱮ ᱨᱡᱮ ᱱᱟᱹᱱᱤ ᱡᱮᱛᱮ ᱛᱚ ᱠᱚ ᱛᱮ ᱨᱮ ᱵᱟᱲᱟᱜ ᱜᱚᱲᱲᱟ ᱵᱟᱜ ᱠᱟᱥᱟ ᱠᱚ ᱵᱟᱜ ᱛᱟᱢ ᱠᱚ ᱵᱟᱲᱟᱜ ᱥᱟᱝᱜᱟᱣᱱᱟ ᱦᱮᱸ ᱜᱮᱥᱴᱚ ᱵᱟᱥᱛᱮᱱ ᱛᱤᱠᱠ ᱜᱚᱲ ᱥᱟᱝᱠᱭᱟ ᱛᱤᱠᱠ ᱠᱮ ᱠᱮ ᱜᱚᱜᱤᱫ ᱠᱮᱱᱮ ᱫᱚ ᱨᱮ ᱟᱨ ᱠᱚ ᱢᱤᱫᱴᱟᱹᱨ ᱱᱚᱰ ᱢᱚᱫ ᱨᱮ ᱩᱫᱤ ᱚᱫᱚᱨ ᱴᱟᱜ ᱭᱟᱨ ᱤᱧᱟᱜ ᱱᱚᱰ ᱨᱮ ᱱᱟᱜ ᱛᱚ ᱵᱟᱲᱟᱜ ᱠᱤᱨᱤᱛ ᱜᱚᱲᱲ ᱜᱚᱲ ᱭᱟᱨᱤ ᱵᱟᱨᱨᱤ ᱵᱟᱨᱨᱤ ᱵᱟᱨ ఎలక్షన్ నిత బాడు సంఘ్యా బారు ఎన్ ఫస్ట్ ఈ అంగడే యాను ಹಾ ಅಂಟ್ಯನ್ ಓಡಾಡಕ್ ಗಂಡ ಯಾನ್ ಮಾಡೋದು ಇದಕ್ಕ ಏನ್ ಹೇಳೋದು ಅವರ ಒಂದು ನಾಕ ಕುಡ್ತೀರ ನಿಮ್ಮ ನೀನ್ ಹೇಳ್ತೀನಿ ನೀ ಹೇಳೋದ್ ಇತ್ತ ಅದು ಹಂಗಿಲ್ರಿ ನಾ ಎಲೆಕ್ಷನ್ ನಿತ್ತಿನ್ರಿ ನಮ್ದು ಒಬ್ಬ ಬಾಳಿಕೆ ಗುರ್ತೈತ್ರಿ ಅದಕ್ಕ ನಿಮ್ಮ ನಾಕು ಓಟ್ ಕೊಡ್ತೀರಿ ಅಂತೇಳಿ ಕೇಳಕ್ ಬಂದಿದ್ಯಾವ್ರಿ ತಿಳ್ಕೊತೀರಿ ಏನತ್ತಿ ಬಾಳೆ ನನ್ನ ಗಂಡ ಟೈಮಿಗೆ ಬಾಳಿಕೆ ಓಟ್ ಆಗೈತಿ ீம் இண்ட ஓட் போடத்ரி நான் கண்டன திண்டில் மைபா ಏನ್ ಮಾರಿ ಒಡಪ್ಪ ಚಿಡದಾಗ ಹೇಳದ್ರಿ ಯಾಕೋರ ಇಂಡಿ ಊರಾಗ ಎಟ್ಟು ನೋಡ್ರಿ ಒಟ್ರು ಕಾವಲಿ ಬಿದ್ದು ಹೊಟ್ಟು ಬಿಡ್ತೀರಿ ಒಟ್ಟು ಒಟ್ಟರು ನನಗ್ ಬಿಡ್ತಾವ್ ಯಾಕೋ ಸಂಘ ನಿಮ್ಮ ಜೊತೆ ಕತಿ ಕಡ ನನ್ಗಾಗ ಏ നടു എൻ്റെ സോഫ സോ എല്ലാ തന്നെ ഏന ಇಂಡಿಬರ ಮತ್ ನನ್ ತಿಂಡಿ ಬೆಲ್ಲ ಹತ್ತವರ ಯಾರ ತಿಳಿದಿ ಏನೋ ಯಾರು ತಿಳಿದಿ ಗೌಡ್ ಹೇಳ್ರಿ ಗೌಡ್ರು ಬಳೆ ನೀತಿ ನೋಡ್ರಿ ಚೊಲೋ ಸಿಕ್ಕರ ಎಲೆಕ್ಷನ್ ಟೈಮ್ ಕೈಯಾಗ ಯಾರು ಇಲ್ಲ ಎಲ್ಲ ಅಕಡದ್ ಅಕಡೆ ಈಕಡದ್ ಕಡೆ ಹೋಗ್ಬಿಟ್ಟವ ನೀರೇ ಬಾರು ಬಳೆ ಹೊಡಸ್ತೀರ ಬರ್ತೇನ್ರಿ ನಾನು ತಿಳಿತ ಬಾ ನೀನ್ ಎಲ್ಲಾ ಹೊಡಸ್ ಬಾ ನಾಡ್ರಿ ಪಾಪ

ಯಾಕ ಇಂಡಿ ಊರಾಗ ಉಳಗಡೆ ಸಂಘವನ ಯಾರಿಗೆ ಗೊತ್ತೇ ಇಲ್ಲ ಇಂಡಿ ಊರಾಗ್ರು ಒಂದು ಹೋಟೆ ಬಿಡಲ್ಲ ಅದಕ್ಕೇ ಇಟಾಂಗ್ ಬಟ್ಟಿ ಕರ್ಕೊಂಡ್ ಬಂದಿಟಾ ಬಟ್ಟೆ ಬಿಡ್ಲಾಕ್ ತಗೊಂಡಿನ್ ಪಿ ಎಟ್ಟದ ಸಾರ್ಥಕಾಯ್ತು ಯಾಕಂಗ್ ಬಟ್ಟೆ ಕರ್ಕೊಂಡ್ ಬಂದಿಲ್ಲ ಅವ್ರು ಎರಡ್ ಲಕ್ಷ ತೊಂದ್ರ ಎರಡ್ ಲಕ್ಷ ತೊಗೊಂಡುದು ಕೂಡ ಓಟ್ ಹಾಕ್ಲಕ್ಕ ಹೋಗೋದು ನನ್ ಸಂಘಟ ಇಲ್ಲಿ ಇಟ್ಟಂಗ ಬಟ್ಟಿ ಬಂದಿದೆ ನನ್ ರೊಕ್ಕ ಸುಡಲಾಕ್ ಬಂದಿದಿ ನನ್ನ ಗಂಡ ಎಷ್ಟ್ ಆಸ್ತಿ ಗಳಿಸಿಟ್ಟಿದ ಈ ಇಲೆಕ್ಷನ್ ಕಾಲದಾಗ ಬ್ಯಾರ ದಿಕ್ಕ್ ಹೆಚ್ಚಿಟ್ಟೆಲ್ಲಾ ಅದು ನೀನ ಮಾತ ಕೇಳಿ ಯಾಕ ಏಳು ಯಾಕ ಏಳು ನಮ್ದು ಸುಖ ಪಕ್ಷಿ ಅದ ಹೊಲ ಹೊಲಿ ಮನಿ ಹೋಲಿ ನಾವು ಜನ ಸೇವೆ ಮಾಡವು ಯಪ್ಪಾ ನೀ ಜನ ಸೇವೆ ಮಾಡಸ್ಲಕ ಹತ್ತಿಲತ್ತಿದೇನ್ ಇಟ್ಟಂಗ ಬಟ್ಟಿ ಬರ್ಲಾಕ ಹಚ್ಚಲತ್ತಿದಿ ಇಟ್ಟಂಗ ಬಟ್ಟಿ ಬಡಿಲಕ್ ಕರ್ಕೊಂಬರಲಾತ್ತಿದೀ ಯಾಕ ಆಗಿ ಬಿಡೀತಿ ಉಳ್ಳಾಗಳ್ಳಿ ಸಂಗಮ ಅಂದ್ರ ಹಿಂಡಿ ಊರ ಒಂದ್ ಗತ್ತ ಆ ನಾ ತಿಂಡ್ರಿ ಹೇಳ್ತೀನಿ ಹಸ್ತೀನಿ ಬಾಳೋ ಬರ್ದಾಳು ನೀವ್ ಒಬ್ಬಣ್ಣ ಈ ತಂಗಿ ಇಟ್ಟಂಗಿ ಈ ತಂಗಿ ಬಟ್ಟಿಗೆ ಬಂದು ಎಲ್ಲಾ ಓಟ್ಗಳು ನಮ್ ಕಡೆ ಮಾಡ್ಕೋಬೇಕು ನಾವು ವಿಚಾರ ಮಾಡಿ ಅಕ್ಕಿ ನೋಡುವ ಸಂಗಮ ಮೊದ್ಲೇ ಬಂದಿತ್ತಳ ಉಳ್ಳಾಗಡ್ಡಿ ಮಾರಿ ತಗೊಂಡ್ ಅಕ್ಕಿ ಯಾಕ ಮಾಡೋದು ಬಾಳ್ಯಾ ಗೌಡ್ರ ಅಟ್ಟ ಚಿಂತೆ ಮಾಡ್ಕ್ರಿ ನೀವು ಆ ಉಳ್ಳಾಗಡ್ ತಂಗ ಹಾತದ ಎಟ್ಟು ಗೌಡ್ರ ಒಟ್ಟು ಹೋಟ್ ನಿಮ್ ಬಾಳಿಕೆ ಚಿನ್ನಗೇ ಎಲ್ಲ ತಂದೆ ಸೋಫಾ ಸಟ್ಟಾಗಿ ಅದಿ ಎಲ್ಲಾ ಕಟ್ಬಿಡನ್ ಒಟ್ಟು ನಿಮ್ಗೆ ಹೋಟ್ರಿ ಹಿಂಗತಿ ಬಾಳ ಯಾಕೋ ನನಗ ಬರೀ ಹೆಣ್ಮಕ್ಳ ಕಡೆನೇ ಓಟ್ ಜಾಸ್ತಿ ಅವತ್ತು ಮಂದಿ ಎಲ್ಲ ಮಾತಾಡ್ತದ ಯಾಕಂದ್ರೆ ಹೆಣ್ಮಕ್ಳ ಕಾನೂನು ಹೆಚ್ಚದ ನೋಡು ಹಂಗಾಗಿ ಓಟ್ ಆ ಕಡೆ ತಿರುಗುದುಂದ್ರ ಮಾಡೋದು ನಾವು ಎಲ್ಲ ಸೋಫಾ ಸಟ್ಟ ಕಾಟಾಗಿ ಎಲ್ಲಾ ಕೊಟ್ರ ವರ್ಕೌಟ್ ಆತೈತಿ ಬರೀ ಗೌಡ್ರಿ ಹಿಂಗ್ರಿಡ್ರಿ ರೊಕ್ಕ ಕೊಡ್ರಿ ಸ್ವಲ್ಪ ಸಾಡ್ದು ಎಂಟ್ ದಿನ ಇಟ್ಟೆ ಮಾಡ್ತೇವ್ರಿ ತಾಳು ತ ತಾಳು ಸಂಘದಾಗ ಸಾಲ ತಗದೆಲ್ಲ ಎಲೆಕ್ಷನ್ ಖರ್ಚು ಮಾಡ್ಲಕ್ ಹತ್ತಿದ್ರು ಕುಡ್ತಾರು ಮತ್ತೊಂದು ಸಂಘ ಹೇಳಿದ ತಗಸ್ ಕೊಡ್ತಾ ನೀನ್ ಸಂಚಿಕ ಎಲ್ಲ ವ್ಯವಸ್ಥೆ ಮಾಡ್ತಾಕ್ಸ್ ಪಿಕ್ಸ್ ಕೊಡ್ತಾ ಹೋಗಿ ನಾವ್ ಆಟ ನೋಡ್ರುವ ಹುಡ್ಕಾಡಿದ್ರಿ ನೀವ್ ಎಲ್ಲಿ ಸಿಕ್ಕಿಲ್ರಿ ಈಗ ಸಿಕ್ಕಿರೀ ನಿಮ್ ಬ್ಯಾನ್ ಹತ್ತಿ ತಿರ್ಗಾಡ್ತೀನಿ ರೊಕ್ಕ ಕೊಡಾಕ ನೀನು ಬೆನ್ ಹತ್ತೋನಿ ಹತ್ತು ಹೋಬರ ನನಗ ಬೆನ್ ಹತ್ತರಿ ಬೇಕಾಗಿರ ಹತ್ತರಿ ಹತ್ತು ನನಗ ನನ್ ಹಿಂದ್ರು ನಾಲ್ಕು ಮಂದಿ ಯಾರ ನಂದು ಅವರು ಜೈಕಾರ ಹತ್ರ ಯಾರು ಸೋಫಾ ಸಟ್ಟಿ ನೀನು ಒಯ್ ನಾನು ಅದೆಲ್ಲುಟ್ಯಾನ್ ಕಲಸ ನೋಡು ಅವ್ರ ಹೆಂಗ್ ಪ್ರಚಾರ ಮಾಡ್ಲತ್ತಾರ ಯಾಕಡ್ಸ್ಕೊಂಡಿನಿ ನಾವ್ ಒಬ್ಬನೇ ಇತ್ತು ಪ್ರಚಾರ ಮಾಡಿ ಗೆಲ್ಸ್ತಿನಿ ನಿನ್ಗ ನಡಿ ನಡಿ ನೀ ತಲೆ ಕಡಿಸೋಬೇಡ ನಾವ್ ಒಬ್ನೇ ಕೆಲ್ಸ್ತೀನಿ ನಡಿ ಸಂಗವ ಅಲ್ಲಿ ಎಲ್ಲಾ ನಾ ಮುಗಿಸ್ಕೊಂಡ ಬಂದೇನೆ ನನ್ ಏರಿಯಾದಾಗ ನೀ ಕಾಲ್ ಇಡುವಂಗಿಲ್ಲ ಯಾಕ ಎಲ್ಲಾ ನಿನ್ನ ಹೊಟ್ ನನಗ್ ಬರ್ತಾವ ಭಯ ಏನು ಉಳ್ಳಾಗಡ್ಡಿ ಸಂಗವ ಅಂದ್ರೆ ಹಾಕಿರ್ತಿರೇನು ಇದು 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 ಭಯ ಇರಬೇಕು ಹೇ ಸಂಗವ ಭಯ ಏನು ನನಗಿರ್ತೈತೆ ಈ ಬಾಳಿಕೆ ಗೌಡನ್ ಅಂದ್ರ ಏನ ಅಗರತ್ ಬಾಳೆ ಹೇಳದೆ ಹೇಳು ಬಾಳೆ ಹೇಳು ಅದೇ ಉಳ್ಳಾಗಡ್ಡಿ ಸಂಘ ಅವ ನಮ್ ಗೌಡನ ಬಾಳಿಕೆ ಅಂದ್ರ ಏನತ್ತೇ ಗೌಡ್ರ ಬಾಳಿಕೆ ಚಿನ್ನದ ಬಗ್ಗೆ ಹೇಳಕತ್ತೀನ್ ಹೇಳಿ ಹಾ ಹೇಳಿ ಹೇಳಿ ಏಕ ಇವ್ರ ಏನ ಹೋಗಿ ಬಿಡು ನಾವ್ ನಮ್ ಕೆಲ್ಸ ಬಾಕ್ ಹೇಳಾವ ಹಚ್ಬೇಕು ಅದು ಬ್ಯಾನರ್ ಹಚ್ಬೇಕು ಹಾಳಾವಳಿ ಹೋಗ್ರಿ ನೋಡ್ರಿ ನಮ್ದು ಎಲ್ಲಿ ಏನಾಯ್ತಿತ್ತು ಹೋಗಬೇಕಾದ ಅವ್ರು ಎಲ್ಲೆಲ್ಲೋ ಎಲ್ಲೆಲ್ಲೋ ಹಚ್ಚತ್ತರತ್ತ ಅದ ಏನ ಕಟ್ಟೋಟ್ರಿ ಮತ್ತ ಬೇ ಏನೋ

ಕಾ ಮುತ್ತ್ಯಗಳು ಬಿಟ್ಟ ರಾಯಿಗಳು ರಾಯಿಗಳಿರಾ ಕೊಡ್ಬೇಕಾಗ್ಯದ ಗಂಡ ಸತ್ತವರ್ ಇರ ಕೊಡೋದದ ಗಂಡ ಬಿಟ್ಟವ್ರೆ ಕೊಡೋದು ಅಡಿದು ಪ್ರಯತ್ನ ಅವ ವ್ಯರ್ತೈತೆ ಏನ್ರಿ ಇಟ್ಟತನ ಹಂಗೆ ಅದಂಗ್ ಕಾಣಸ್ತವ ನಿನ್ನ ರೊಕ್ಕ ಈ ಸಾರಿ ಏನ್ ಬಂದ್ ಮುಟ್ಟಲ್ಲ ಮುಂದಿನ ಎಲೆಕ್ಷನ್ ಕೇ ಕೊಡ್ತಾನ ನೀ ಹೋಗ್ನಿ ನನ್ನ ಪ್ರಚಾರ ಸುದ್ದ ಬಳೆ ಹ್ಯಾಂಗ್ ಮಾಡೋದು ನೋಡ್ರ ನನ್ನ ರೊಕ್ಕ ಕೊಡ್ರಿ ನಿಮ್ದೆಲ್ಲ ಹೊಟ್ಟೆ ಎಲ್ಲ ಹೊಯ್ಕೊತ ಹೋಗ್ತದ ರೀ ನನಗೆ ಕುನಿಲ್ರಿ ನಮ್ಮ ರೊಕ್ಕ ಕೊಡ್ರಿ ಮೊದಲ ಯಾ ತಮ್ಮ ಬಾಳೆ ಮಾತಾಡ್ಲಾಕತ್ತಿದ್ರಿ ಬಾಳಿಕೆ ಗೌಡ್ ಅಂದ್ರೇನ ಆಗ್ರಿ ಅನ್ನಿ

ಸಣ್ಣ ಪಾರ ಆರಾಮ್ಲ್ರಿ ನಿಮಗ ಏನ್ ಮಾಡ್ಲಿ ಪುಣ್ಯಾತ್ ಈ ಎಲೆಕ್ಷನ್ ಬ್ಯಾನ್ ಹತ್ತದ ನಡ್ದು ಬರೀ ಸಂಘದ್ದು ಎಲೆಕ್ಷನ್ ಪ್ರಚಾರ ಮಾಡೋದ್ ನಡ್ದು ಮತ್ತ ಅಲ್ಲರ್ದ ಬಿಟ್ಟ ఈ సల జర్త ఎలక్షన్ బిద్దు బాళ గతి బసవేశ్వర సర్కల్ దగ్గర బాధ సర్కల్ దా యాడ్ ఇక్కడ బిజాపురీ లాస్ట్ బౌండ్రీ అక్కడ ఇండిటేషన్ రోడ్ బౌండ్రీ ఆ ఉంది శ్రద్ధాంజలి బ్యానర్ హామీ అదే బాద్రీ అదక కు ప్రచార ఎలక్షన్ బెంగుడ్గేర్ యాకర్త సంఘి ఏర్చి ఏర్చిట్

ಎಣ್ಣೆ ಗೊತ್ತೋ ಪರಿಸ್ಥಿತಿ ಕದ ನೋಡು ಅಲ್ಲಿ ಉಳ್ಳಾಗಡ್ಡಿ ಸಂಘವ್ವ ನಾವೇನ್ ಸೋತಿದೀವಿ ಅಂತೀವಿ ಇಲ್ಲಿ ಬಂದ್ ಕುತ್ರ ಸಂಘವನು ಬಂದ್ ಇಲ್ಲೇ ನಮ್ ಬಾಜುಕೇ ಕುತಾಳು ಅಂದ್ರ ಸಂಗವ್ರು ಸೋತಾಳೆ ಅನ್ನಗ್ ಐತಲ್ಲ ಯಾರ ನಾನು ಅದೇ ಕೇಳಕತ್ತಿದು ಬಾಡ್ಯಾ ಯಾರ್ ಗೆದ್ರು ಯಾರ್ ಅಂತ ಮಗ ಸಂಗ್ಯ ಇಲ್ಲ ಕಾಣಿಸ್ತ ಕದನೋಡು ಸಂಘ್ಯ ಅಲ್ಲಿ ಎಲ್ರಿ ಏನ್ ನಾಟಕ ಮಾಡ್ದಾರಲೇ ಎಂಟು ದಿವಸ ಏನ್ ತಿರುಗಾಡದ್ರ ಊರಾಗ ಅಲ್ಲ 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 ಒಬ್ರು ಗಂಡ ಸತ್ತರ ರೊಕ್ಕ ಕೊಟ್ರು ಗಂಡ ಬಿಟ್ಟವ್ರಿಗೆ ರೊಕ್ಕ ಕೊಟ್ರು ಅರ್ದಾಗ ಮುದುಕೂರ್ ಬಿಟ್ಟೋಗೋದು ಮುದುಕಿಯರಸ ಕೊಟ್ರು ಇವ ನೋಡಿ ಇವ ಬಾಳಿಕೆ ಮೋತೇವ ಇವ ಟಿಜುರ್ ಹಂಚದೇನತ್ತ ಅದೇನೋ ಕುಂದ್ರ ಅದು ಏನೋ ಹೇಳ್ತಾರಾ ನಾವ್ ಅಂತ ಏನೋ ಹಂಚಿಲ್ಲ ಅದ್ ಪ್ಲೇನ್ ಮಾಡಿನ್ ಗೊತ್ತದೆ ನನ್ಗಿನ ಅವ ಏನ್ ಮಾಡ್ಯಾರ ನೋಡು ಆ ಡಬ್ಬ ನಾ ತಗೊಂಡಿನಿ ಅದಕ್ಕೆಲ್ಲಾರು ಮಣ್ಣು ಮುಗಿಸಿ ಆ ಪ್ಲಾನ್ ನಮ್ಗೆ ಗೊತ್ತಿರ್ಬೇಕು ಯಾರು ಬಾ ಹೋಗನ ಬಾ ಹೋಗೋಣ ಬಾಳಕೆ ಗೌಡ್ರ ಉಳ್ಳಾಗಡಿ ಗೌಡ್ಚಾರ ಏನ್ ಹಿಂಗ್ ಕೂತಿರಿ ಅಲ್ಲ ಏನಾಗಿರ್ಬೇಕು ಇವರಿಗೆ ನೀವು ಯಾವ ಪೈಜಿ ಸ್ಪೀಡ್ ನಾಗ ಇಟ್ಟು ಫಾಸ್ಟ್ ಆರಿಸಿ ಬಂದ್ರಿ ಗೌಡ್ತೇವ್ರ ಓ ಮಗನ ಸಂಖ್ಯಾ ಪಾರ್ಟಿ ಚೇಂಜ್ ಮಾಡದಕರೆ ತಿಳ್ಕೊಂಡು ಮಗನನ ನೀನೇ ಬ್ಯಾರೆ ಮಾದಿನ ಆಸೆ ಬಿಡ್ತದ ಅಂತ ಹೇಳಿ ನನಗೆ ಗೊತ್ತಾಗ್ಲಿಲ್ಲ ನಿನ್ನ ಕೈಕೊಂಡ್ರೆ ಇವತ್ ನಾ ಡಬ್ಬ ಬಿಳ್ತಿತ್ತಿಲ್ಲ ತಿಳ್ಲೇ ಗೌಡ್ರಾ ಕೊಟ್ಟಿಲ್ಲ ಬರಿ ಒಂದೈಟಿ ನೈಟಿ ಕೊಟ್ಟೆ ಅಂತ ಹೇಳಾ ಹಾ ಯಾಕೋ ಮಗನ ಸಂಘ ನಾ ಕುಡಿಸು ನಿನಗ್ ನಿಶ್ಯ ಆಗಿತ್ತಿಲ್ಲ ಏನ್ ಹೇಂಗ ಎಮ್ಮಿ ಉಚ್ಚಿ ಕಿಚ್ಚಿ ಕುಡಿಸಿದ ನಿನಗ ಅದಕ್ಕೆ ಗೌಡ್ರಾ ಕ್ಯಾಕ್ ಹರಕೋಕತ್ತಿರಿ ನೀವು ಅಲ್ಲ ಸೋಫಾ ಸಟ್ಟ ಅವ್ರಿ ತಂದಿರ್ ನೋಡ್ರಿ ಅದು ಹೆಸರು ನಿಮ್ದ್ ಅಲ್ಲೇ ಅಷ್ಟ ಆಗೇತ್ರಿ ಆದ್ರ ಊರ್ ತುಂಬಾ ಈ ಬದ್ನಿಕೆ ಬದ್ನಿಕೆ ಹವ ಆಗೇತ್ರಿ ಅದರಿಂದ ಓಟ್ ನನಗ್ ಬಿದ್ದಾವ್ರಿ ಅರ್ಧ ಇವ್ರ ನೋಡ್ರಿ ಏನೋ ಗಂಡ ಸತ್ತವ್ರು ಗಂಡ ಬಿಟ್ಟವ್ರು ಅಲ್ಗ್ ಮುಜ್ಕೂರು ಮುಜಕಿಯಾರ ಬಿಟ್ಟು ಹೋಗೋರು ಅದೇನ ಹೆಸರ್ನ ಹೆಂಗ್ ಮಾಡ್ಕೋಬೇಕು ಹಾ ಮಾಡ್ಕೊಂಡಿನ್ರಿ ಬಾಯ್ ಬಾಯ್ ರೀ ಗೋಡ್ರ ಕುಂದ್ರಿ ಏನೋ ಇಟ್ಟಂಗ್ ಬಟ್ಟಿ ಏನೋ ಸಣ್ಣ ಲೋನ್ ತೆಗದ್ರಿ ಅಲ್ರಿ ಇಟ್ಟಂಗ್ ಬಟ್ಟಿ ಹೋಗ್ರಿ ಮುಗಿಸಿ ಮುಟ್ಟಿಸಿ ಬಿಡ್ರಿ ಗದಿ ಕಾಣ್ತಾಂಗತ್ತ ಕೇಳಿ ದೂರಕ್ಕ ಆಸ್ತಿ ಅಂತ ಸುರುವಿ ನಡಿ ಇಟ್ಟಾಗ ಬಟ್ಟಿ ಹೋಡ್ಬೇ ಬಡಿಲಕ್ ಹೋಗ್ ನೋಡ್ಲಕ್ ನಡಿಯಕ ಗತಿ ನಮಗ ಅದ್ಯದ ನೋಡಿ ನಡ್ರಿ ನೋಡ್ರಿ